ಏನು ಹೇಳಿದ್ರು ಗಾಂಧೀಜಿಯವರು ಸ್ವಾತಂತ್ರ್ಯಕ್ಕಿಂತ ಮುಂಚೆ? ಈ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕ ಮೇಲೆ ಕಾಂಗ್ರೆಸ್ನ ಡೆಸಲ್ಯೂಷನ್ ಡೆಸಲ್ಯೂಟ್ ಮಾಡಬೇಕು, ತೆಗೆದು ಹಾಕಬೇಕು ಇದು ಅಂತೇಳಿ ಮಾಡಿದ್ರಾ? ಮತ್ತು ಇದು ಯಾರು ನಾವು ಮಾಡ್ತೇವೆ ಇದನ್ನು? ಕೊಂದವ್ರು ಅವ್ರು ತಾನೇ. ಆಮೇಲೆ ಏನೇನು ಅದ್ ನೋಡ್ರಿ, ಜಗತ್ತಿಗೆ ದೇಶಕ್ಕೆ ಗೊತ್ತದ, ದೇಶದ ಜನರಿಗೆ ಗೊತ್ತದ, ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಮತ್ತು ಗಾಂಧೀಜಿಯವರಿಗೆ ಮಾಡಿರ್ತಕ್ಕಂಥ ಅನ್ಯಾಯ ಏನದು ಇಡೀ ದೇಶದ ಜನರಿಗೆ ಗೊತ್ತದಪ್ಪ. ಇವತ್ತು ನೋಡಿ, ಅವರು ಅವ್ರು ಏನು ಕನಸುಗಳಿದ್ದು ಒಂದೇರ ಮಾಡ್ಯಾರ ಅವರು? ಹಳ್ಳಿಗಳ ಸುಧಾರಣೆ ಆಗಬೇಕು ಅಂದರು, ಹಳ್ಳಿಗೆ ರೋಡ್ ಆಗಬೇಕು ಅಂದರು, ಹಳ್ಳಿಗೆ ಎಲ್ಲನೂ ಆಗ್ಬೇಕು, ಒಂದೇರ ಏನಾರ ಮಾಡ್ಯಾರ? ಬರೀ ಏನು ಅಂತಂದರೆ ಇದು ತಮಗೆ ದುಡ್ಡು ಹೊಡಿಲಿಕ್ಕೆ ಅವಕಾಶ ಇದು ತೆಗೆದು ಹಾಕಿಬಿಟ್ಟಾರ ಅನ್ನೋ ಒಂದೇ ಒಂದು ಹೊಟ್ಟೆ ಕಿಚ್ಚಿಗಾಗಿ ಹೊಟ್ಟೆ ಉರಿ ಈ ಕೆಲಸ ಮಾಡ್ತಾ ಇದ್ದಾರೆ.
ಕಾಂಗ್ರೆಸ್ನವರ ಆರೋಪ ಏನಿದೆ ಅಂದ್ರೆ,
ಅವ್ರದ್ದು ಸ್ವಭಾವ ಆರೋಪ ಮಾಡೋದಲ್ಲ. ಈಗ ಹಿಂದಿನೂ ಕೂಡ ಏನಿತ್ತು, ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ಸಂಯೋಜನೆಯಲ್ಲಿ ಈ ಯೋಜನೆ ನಡಿಬೇಕಂತಿತ್ತು. ಆದರೆ ಒಂದು ರೂಪಾಯಿನೂ ರಾಜ್ಯ ಸರ್ಕಾರದವ್ರು ಹಿಂದೆ ಯಾವತ್ತೂ ಕೂಡ ಇದಕ್ಕೆ ಎನ್ ಆರ್ ಇ ಜಿಗೆ ಖರ್ಚು ಮಾಡಲಿಲ್ಲ ಒಂದು ರೂಪಾಯಿನೂ. ಅದು ಕೇಂದ್ರ ಸರ್ಕಾರವೇ ಸಂಪೂರ್ಣ ಭರಿಸ್ತಿತ್ತು. ಈಗೂ ಕೂಡ ಅದಕ್ಕೆ ಇದಕ್ಕೆ ರಿಸ್ಟ್ರಿಕ್ಷನ್ ಆಗ್ಬೇಕು. ಬರೀ ಕೇಂದ್ರ ಸರ್ಕಾರದ ಹಣ ಇವು ಬರೀ ಲೂಟಿ ಹೊಡಿತಾರ ಅನ್ನೋ ಕಾರಣಕ್ಕಾಗಿ ರಾಜ್ಯ ಸರ್ಕಾರಕ್ಕೂ ಕಂಪಲ್ಸರಿ ನೀವು ನಲವತ್ತು ಪರ್ಸೆಂಟ್ ಹಾಕಲೇಬೇಕು ಅಂತಕ್ಕಂಥದ್ದು ರಿಸ್ಟ್ರಿಕ್ಷನ್ ಈ ಒಂದು ಕಾನೂನಿನಲ್ಲಿ ತಂದಾರ. ಅದಕ್ಕೆ ಇವೆಲ್ಲವೂ ಕೂಡ ಬಿಸಿ ತಟ್ಟದ ಅವ್ರಿಗೆ. ಆ ನಲವತ್ತು ಪರ್ಸೆಂಟ್ ಕಂಪಲ್ಸರಿ ಅದಕ್ಕೆ ಮಾಡಿದ್ರೆ ಏನು ಸುಮ್ಮನೆ ಮಾಡಿದ್ರ? ಆದ್ರೆ ಅವ್ರಿಗೂ ಒಂದು ಜವಾಬ್ದಾರಿ ಇರ್ತದ, ಒಂದು ಜವಾಬ್ದಾರಿ ಅವ್ರಿಗೆ ವಹಿಸೋಣ ಅನ್ನೋ ಕಾರಣಕ್ಕೆ ಅದು ನೀವು ನಲ್ವತ್ತು ಪರ್ಸೆಂಟ್ ಕಂಪಲ್ಸರಿ ಮಾಡ್ತಕ್ಕಂಥ ಕೆಲಸ ಮಾಡ್ಯಾರ.
ಅದೇ ರಾಜ್ಯ ಸರ್ಕಾರಗಳನ್ನ.
ಎಷ್ಟು ಜನ ಎಷ್ಟು ಎಷ್ಟು ರಾಜ್ಯದಾಗ ಕಾಂಗ್ರೆಸ್ ಅದಾವ್ರಿ? ಯಾವಂದೋ ಯಾವಂದೋ ಎರಡು ಕಡೆ ಎಲ್ಲೆಲ್ಲೋ ಅದಾವ, ಅವು ಹುಡುಕ್ಬೇಕು. ಇನ್ನು ಮುಂದಿನ ದಿನಮಾನಗಳಲ್ಲಿ ಇದನ್ನೂ ಸಿಗೋದಿಲ್ಲ. ಈ ರಾಜ್ಯದಾಗ ಏನು ಕಾಂಗ್ರೆಸ್ ಸರ್ಕಾರದಾಗ ಇನ್ನು ಮುಂದಿನ ದಿನ ಅದನ್ನು ಮರ್ತು ಬಿಡೋದು. ಈಗ ಸರ್ ಜನ ಸಾಕ ಸಾಕ್ ಸಾಕಾಗಿ ಹೋಗ್ಯಾರ ಜನರಿಗೆ. ಒಂದು ಅಭಿವೃದ್ಧಿ ಕೆಲಸ ಇಲ್ಲ, ಒಂದು ಏನಿಲ್ಲ. ಹಿಂದೆ ಏನು ಸರ್ಕಾರ ಈಗ ನೋಡ್ರಿ, ಈ ಮೊನ್ನೆ ಬಂದ ಬಿಜಾಪುರಕ್ಕೆ, ಮೊನ್ನೆ ಇಂಡಿಗೆ ಬಂದರು. ಇಂಡಿಗೆ ಬಂದು ಏನು ಹೇಳಿದ್ರು, ನಾಲ್ಕು ಸಾವಿರ ಕೋಟಿ ದೊಡ್ಡ ದನಿದೆ, ನಾಲ್ಕು ಸಾವಿರ ಕೋಟಿ ಇಂಡಿಯಾ ಅಭಿವೃದ್ಧಿಗೆ ನಾ ರೊಕ್ಕ ಕೊಟ್ಟಿನಿ ಕೊಡ್ತೀನಿ ಅಂತ ಹೇಳಾದ್ರು. ಅದು ಬಂದು ಎಷ್ಟು ದಿನ ಆಯ್ತಪ್ಪ, ಮೂರು ತಿಂಗಳು ಮೂರು ತಿಂಗಳ ಮ್ಯಾಲ ಆಯ್ತು ಬಂದು ಹೋಗಿ ಒಂದು ರೂಪಾಯಿನೂ ಕೊಡಲಿಲ್ಲ. ಆಮೇಲೆ ಬಿಜಾಪುರಕ್ಕೆ ಬಂದರು, BIJAPUR ಅಭಿವೃದ್ಧಿಗೆ ಎಂಟು ಸಾವಿರ ಕೋಟಿ ಕೊಡ್ತೀನಿ ಅಂತ ಹೇಳಿ ದೊಡ್ಡ ದನಿ ಹೇಳಿ ಹೋದ್ರಪ್ಪ. ಅದಕ್ಕೆ ಒಟ್ಟಾರೆ ನಾ ಹೇಳೋದೇನಂದ್ರೆ, ದೀಪ ಆರೋ ಮುಂದ ಅದು ಡಂಬಾಚಾರ ಮಾಡ್ತದಲ್ಲ, ಅಂದ್ರೆ ಜಾಸ್ತಿ ಉರಿತದಲ್ಲ, ಹಂಗೆ ಅದು ಉರಿಲಕತ್ತದ ಅಷ್ಟೇ. ಈಗ ಅದು ಬೆಂಕಿ ಹತ್ತದ ಅಲ್ಲಿ. ಆ ಬೆಂಕಿ ಹತ್ತಿ ಕಾರಣಕ್ಕಾಗಿ ಇದನ್ನೆಲ್ಲ ಏನೇನೋ ಮಾಡ್ಕೊತ ಹೊಂಟಾರ. ಹೋಲಿ ದೇವ್ರ ಜನ ಅಂತೂ ಇವ್ರು ಎಂದೂ ಜೀವನದಾಗ ಕ್ಷಮೆ ಮಾಡೋದಿಲ್ಲ. ಮುಂದಿನ ಸಲ ಈ ಸರ್ಕಾರ, ಈ ರಾಜ್ಯದಾಗಂತೂ ಸರ್ಕಾರ ಬರೋದಿಲ್ಲ, ದೇಶದಲ್ಲಂತೂ ಮರ್ತು ಹೋಗಬೇಕು. ಯಾಕಂದ್ರೆ ಅಲ್ಲಿ ನಾಯಕತ್ವ ಇಲ್ಲ, ದೇಶದಲ್ಲಿ ನಾಯಕತ್ವ ಇಲ್ಲ. ಇಂಥ ಹುಡುಗ ಚಣ್ಣಿ ಚಣ್ಣಿ ಅಂಗಿ ಹಾಕೊಂಡು ಬರೋ ಹುಡುಗನಿಗೆ ಅವನಿಗೆ ಲೀಡರ್ ಅಂತ ಒಪ್ಕೋತಾರೇನ್ರಿ ಕಾಂಗ್ರೆಸ್ ಹಳಿ ಜನ?
ಒಪ್ಕೊಳ್ಳೋದಿಲ್ಲ. ಅದಕ್ಕಾಗಿ ಕಾಂಗ್ರೆಸ್ ಸತ್ಯಾನಾಶ ಹೋಗೋದು ನೂರಕ್ಕೆ ನೂರು ಕೂಡ ಇತ್ತು.
ಅಂದ್ರೆ ನೀವು
ಆದ್ರೆ ಖರ್ಚು ಮಾಡ್ತಿರ್ಲಿಲ್ಲ ಅವ್ರೇನು, ಎಲ್ಲ ಕೇಂದ್ರ ಸರ್ಕಾರ ಖರ್ಚು ಮಾಡ್ತಿತ್ತ ಹಣ. ಕಾಂಗ್ರೆಸ್ ಸರ್ಕಾರ ಇದ್ದಾಗೂ ಅಷ್ಟೇ, ಈಗ ನಾವು ಇದ್ದಾಗೂ ಅಷ್ಟೇ ಮಾಡ್ಬೇಕಾಗ್ತಿತ್ತು. ಆದ್ರೆ ಇದಕ್ಕೆ ರಿಸ್ಟ್ರಿಕ್ಷನ್ ಕಂಪಲ್ಸರಿ ಮಾಡೋದು ಯಾರು ಅಂದ್ರೆ ಈ ಕಾನೂನಲ್ಲಿ ಕಂಪಲ್ಸರಿ ನೀವು ನಲ್ವತ್ತು ಪರ್ಸೆಂಟ್ ಎದಕ್ಕೆ ಮಾಡಿದ್ರದು, ಇದು ದುರುಪಯೋಗ ಆಗ್ತದ, ನೀವು ಅದ್ರ ಮೇಲೆ ನಿಗಾ ಇಡಬೇಕು, ಅದ್ರ ಮೇಲೆ ಹಿಡಿತಾ ಇರಬೇಕು ನಿಮ್ಮ ಕಾ ಅಂತ ಹೇಳಿ ಆ ಕಾರಣಕ್ಕಾಗಿ ಈಗ ಇದು ಕಾನೂನಲ್ಲಿ ಕಂಪಲ್ಸರಿ ಮಾಡಿದ್ದಾರೆ. ಅದು ಯಾವಾಗ ಯಾವಾಗ ನಿನ್ನೆ ನಿನ್ನೆನಾ ಮೊನ್ನೆ
ಸ್ಟೇಡಿಯಂಗೆ ಜಿ ಪರಮೇಶ್ವರ್ ಹೆಸರು ಇಡಬೇಕು ಅಂತ.
ಹಾಂ ಹಾಂ ಹೇಳಿ ಹೇಳಿ
ತುಮಕೂರಲ್ಲಿ. ಈಗ ಅದೇ ತಾವು ಹೇಳ್ತಕ್ಕಂಥದ್ದು ಅಟ್ಟೆ. ನಾವು ಆ್ಯಕ್ಚುಲಿ ಅದು ಮೊನ್ನೆ ನೋಡಿದ್ವಿ ಪೇಪರ್ದಲ್ಲಿ, ನಾವು ಮಾಡಿದ್ದು ಅವ್ರು ಮಾಡಿರ್ತಕ್ಕಂಥದ್ದು ಪರಮೇಶ್ವರ್ ಅವರು ತಮ್ಮ ಸ್ವಂತ ಹೆಸರು ಇಟ್ಕೊಂಡಿರ್ತಕ್ಕಂಥ ಅವರು ತುಮಕೂರಲ್ಲಿ. ನಾವು ಮಾಡಿರ್ತಕ್ಕಂಥದ್ದು ಗ್ರಾಮೀಣ ಭಾಗದ ಗಾಂಧೀಜಿಯವರ ಕನಸನ್ನೇ ಇವತ್ತು ನಾವು ಸಾಕಾರಗೊಳಿಸಲ್ಕೊಂಡಿರ್ತಕ್ಕಂಥದ್ದು ಕೇಂದ್ರ ಸರ್ಕಾರ. ಈಗ ಎಷ್ಟೋ ಗಾಂಧೀಜಿಯವರು ಇಲ್ಲಿ ನಮ್ಮ ರಾಜ್ಯದಲ್ಲಿ ಇಪ್ಪತ್ತೇಳು ಯೋಜನೆಗಳಿಗೆ ಈ ಈ ಗಾಂಧೀಜಿಯವರು ಇಂದಿರಾ ಗಾಂಧಿ ಇವರು ಇಪ್ಪತ್ತೇಳು ಹೆಸರುಗಳು ಯಾವ ಹಂಗೆ ಹೆಸರು ಚೇಂಜ್ ಮಾಡುವಂಥ ಉದ್ದೇಶ ಏನಾದರೂ ನಮ್ದಲ್ಲಿ ಒಟ್ಟು ಹೆಸರು ಚೇಂಜ್ ಮಾಡ್ಬೋದಾಗಿತ್ತು. ಆದರೆ ಇದು ಗಾಂಧೀಜಿಯವರು ಕಂಡಿರ್ತಕ್ಕಂಥ ಗ್ರಾಮ ಸ್ವರಾಜ, ಅಂದ್ರೆ ಗ್ರಾಮಗಳು ಉದ್ಧಾರ ಆಗ್ಬೇಕು, ಗ್ರಾಮಗಳ ಅಭಿವೃದ್ಧಿ ಆದ್ರೆ ದೇಶ ಉದ್ಧಾರ ಆಗ್ತಾನೆ ಉದ್ದೇಶ ಅವರ ಉದ್ದೇಶ ಇಟ್ಕೊಂಡೇ ಈ ಯೋಜನೆಯನ್ನ ಚೇಂಜ್ ಮಾಡಿದ್ದು. ಅವ್ರು ಯಾವ ಗಾಂಧೀಜಿಯವ್ರ ಹೆಸರು ಚೇಂಜ್ ಮಾಡೋಕೆ ಅವ್ರು ಕಾಂಗ್ರೆಸ್ ಅವ್ರು ಮಾಡಿದಾರೆ ನೋಡ್ರಿ, ತಮ್ಮ ಗಾಂಧೀಜಿಯವ್ರ ಹೆಸರು ತೆಗೆದು ತಮ್ಮ ಸ್ವಂತ ಹೆಸರು ಇಟ್ಕೊಂಡಿದ್ದಾರೆ ತುಮಕೂರು ಸ್ಟೇಡಿಯಂ ನೋಡಿದ್ವಿ ನಾವು ಪೇಪರ್ದಲ್ಲಿ ನಾನು. ಹೀಗಾಗಿ ನಾವು ಅವರ ಉದ್ದೇಶಗಳನ್ನು ಅವರು ಸಾಕಾರಗೊಳಿಸಲಿಕ್ಕೆ ನಾವು ಯೋಜನೆ ಮಾಡಿದ್ವಿ.
ಕಾಂಗ್ರೆಸ್ನಲ್ಲಿ ಭಯಂಕರ ವಿಪರೀತದ, ನೀವು ನೋಡ್ತಿರಲ್ಲ ದಿನ ಹೊತ್ತು ಹೊಂಟ್ರ ಹೊತ್ತು ಮುಳುಗಿದ್ರ ಇವತ್ತು ಟಗರ ಮತ್ತು ಕ್ವಾಣಿನ ಕುಸ್ತಿ ನಡೆದಂಗೆ ನಡೆದದ. ಮತ್ತು ಆ ಟಗರ ಮತ್ತು ಕ್ವಾಣಿನ ಕುಸ್ತಿ ನಡೆದಾಗ ಏನಾಗ್ತದೆ ಅನ್ನೋದು ಅವ್ರಿಗೆ ಕನ್ಫ್ಯೂಸ್ ಆಗಿಬಿಟ್ಟದ. ಈಗ ನಿರ್ಣಯ ಏನು ಮಾಡ್ಬೇಕನ್ನೋದು ಗೊತ್ತಾಗಲ್ತು. ಕೊನೆಗೆ ಒಂದು ನಿರ್ಣಯಕ್ಕೆ ಬರ್ತಾರೆ ಇವತ್ತು ನಾಳೆ. ಆದರೆ ಇಷ್ಟು ಮಾತ್ರ ನೀವು ನೂರಕ್ಕೆ ನೂರು ಸತ್ಯ. ಬಹುಶಃ ಇದು ಅವನೇ ಉಳಿತಾರೋ ಇಲ್ಲ ಅನ್ನೋದು ನಮ್ಗೆ ಸಂಶಯ ಅದಪ್ಪ ಅಷ್ಟೇ. ಆದರೆ ನೀವು ಏನು ಕೇಳೋದು ವಿಸ್ತಾರವಾಗಿ ಇಲ್ಲಿ ನಿಮ್ಮ ನಿಮ್ಮ ಜಿಲ್ಲಾ ಮಂತ್ರಿಗಳದಾರ, ಬೇರೆ ಮಂತ್ರಿಗಳದಾರ, ಅವ್ರು ಕೇಳಿ ಅವ್ರು ಹೇಳ್ತಾರೆ ಎದಕ್ಕೆ ಮಾಡಿದ್ರು, ಯಾನ ಏನು ಮಾತಾಡಿದ್ರು, ಅವ್ರು ಏನು ಹೇಳಿದ್ರು, ಅದು ನಮಗೆ ಕೇಳಿದ್ರೆ ನಾವೇನು ಹೇಳೋದು ಮತ್ತೆ
ಆಮೇಲೆ ನೀವು ಕೂಡ ಪ್ರತಿಭಟನೆಯಲ್ಲಿ ಭಾಗಿಯಾಗಿ ಮತ್ತೆ ಹೋರಾಟಗಾರರ ಮೇಲೆ ಕೇಸ್ನು ಹಾಕಲಾಗಿದೆ.
ನೋಡ್ರಿ. ಒಂದು ಒಂದು ನಿಮಿಷ ಒಂದು ಒಂದು ನಿಮಿಷ ಆ ಹೋರಾಟದ ಜಗಕ್ಕೆ ನಾವು ಎಲ್ಲರೂ ಹೋಗಿದ್ದೆವು, ಅವ್ರಿಗೆ ಸಂತಾನನೂ ಹೇಳಿದೆವು. ಸಂತಾನ ಹೇಳಿ ಅಟ್ಟೆ ಬಿಟ್ಟಿಲ್ಲ. ಪ್ರಧಾನಮಂತ್ರಿಗಳಿಗೆ, ಹೆಲ್ತ್ ಮಿನಿಸ್ಟ್ರಿಗೆ ನಾನು ಪತ್ರಗಳನ್ನು ಬರೆದು, ನೀವು ಇಲ್ಲೊಂದು ಮೆಡಿಕಲ್ ಕಾಲೇಜ್ ಆಗಬೇಕು ನಮ್ಗೆ, ಅಥವಾ ನಿಮ್ಮ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ ಏನದಲ್ಲ ಆ ಮಾದರಿ ಆಗದೇ ಇದ್ದರೂ ಕೂಡ ನಿಮ್ಮ ಪ್ರಧಾನಮಂತ್ರಿಯ ಹೆಲ್ತ್ ಯೋಜನೆಯಲ್ಲಿ ಬರ್ತದ, ನೀವು ಮಾಡಿರಿ ಅಂಥೇಳಿ ನಾವು ರಿಕ್ವೆಸ್ಟ್. ಇವತ್ತು ನೀವು ಬೇಕಾದ್ರೆ ಹೋಗಿ ನೋಡ್ರಿ, ನಮ್ಮ ಫೈಲ ಚಲಾವಣೆಯಲ್ಲಿ ಅದ ಮಾಡಬೇಕು ಅಂತ. ಆದರೆ ಇವತ್ತು ನಾವು ಮಾಡಿ ಮಾಡ್ತೇವೆ ಅಂತೇಳಿ ಅನೌನ್ಸ್ ಮಾಡ್ಯಾರ, ಅಲ್ಲಿಗೆ ನಾನು ಕೈ ಬಿಡ್ತೀನಿ ಅಷ್ಟೇ.
ಅಂದ್ರೆ ಮತ್ತೆ ಹೋರಾಟಗಾರರ ಮೇಲೆ ಕೇಸ್ ಹಾಕಿದ್ದಾರೆ, ಅವ್ರ ಮೇಲೆ ತೆಗಿಬೇಕು.
ತೆಗಿಬೇಕು ಹೌದು. ಮತ್ತು ಪಾಪ ಅವು ಹೋರಾಟ ಅಂದ್ರೆ ಏನು ಯಾರೂ ಮಾಡೇಬಾರ್ದಾ? ಅದು ನೋಡ್ರಿ ಅಂಥ ಅನ್ಯಾಯ ನೋಡ್ರಿ, ಅಲ್ಲಿ ಹೋರಾಟ ಕೂತದ್ದು ಕಿತ್ತು ಒಗಸಿದ್ರ. ಇದೇನು ನಿಮ್ಮ ನಿಮ್ಮ ಗುಂಡಾಗಿರಿ ನಡೀತತ್ ಮಾಡ್ತೀರಾ? ಬರ್ರಿ ಮಗಳ ನೀವು ಮುಂದೆ.
ನೋಡ್ತಾರೆ. ಅವಾಗ ನೀವು ಬಂದಾಗಿರೋ ನೀವು ನೀವು ಕುಂದ್ರಿ ಸರ್ಕಾರದ ವಿರುದ್ಧ, ಅವಾಗ ನಾವು ಅವ್ರು ಯಾರೇ ಬೇರೆದವ್ರು ಬಂದರೆ ಏನು ಮಾಡ್ತಾರೆ ನೋಡಕತ್ತೀರಿ ನೀವು. ಅವು ಹೊಲಸು ಹೊಲಸು ಕೆಲಸ ಅದೆಲ್ಲ.
ಸರ್, ಈಗ ಸಿದ್ದರಾಮಯ್ಯ ಮುಂದುವರಿ
ಏನು ಫರಕ್ ಬೀಳೋದ್ರಿ ನಮಗೇನೋ ಮೋದಿ ಅವ್ರು ಇರ್ಬೇಕನ್ನೋದು ಒಂದೇ ಇಚ್ಛಾ ನಮ್ದು ಅಷ್ಟೇ.
ಅಲ್ಲ ನಿಮ್
ಅವ್ರು ಯಾರ್ಯಾರೇ ಆಗಲಿ ಯಾರ್ಯಾರು ಹೋಗ್ಲಿ, ನಮ್ಗೆ ಏನು ಆಗ್ಬೇಕಾಗ್ಯದ.
ಅಲ್ಲ, ಸಿದ್ದರಾಮಣ್ಣ ಅವ್ರು ನಿಮ್ಗೆ ಬಹಳ ಆತ್ಮೀಯರಂತ.
ಸಿದ್ದರಾಮಣ್ಣ ಭಾಳ ಆತ್ಮೀಯನಾಗಿದ್ದ, ಭಯಂಕರ ಚಲೋ ಇದ್ದ. ಅವನು ನಾ ಮಂತ್ರಿ ಇದ್ದಾಗ ಅವನು ಏನೂ ಇದ್ದಿದ್ದಿಲ್ಲ, ಆದ್ರೆ ಭಾಳ ಒಳ್ಳೆಯವಿದ್ದ ನಮ್ಮ ಜೊತೆ ಇದ್ದಾಗ. ಎಂದ ಈ ಕಾಂಗ್ರೆಸ್ನವರು ಸೇರೇನಲ್ಲ ಅಂತ ಕೆಟ್ಟು ಬಿಡ್ತಾನೆ ಸಿದ್ದರಾಮಣ್ಣ. ಯೋಚನೆ ಮಾಡಿ ದೇಶದಲ್ಲಿ ಈ ಒಂದು ಯೋಜನೆ, ಹಿಂದಿನ ಯೋಜನೆ ಏನಿತ್ತು ರೋಜ್ಗಾರ್ ಯೋಜನೆ, ಅದಕ್ಕೆ ಏನೇನು ಇರಲಿಲ್ಲ, ಹಗ್ಗನೂ ಇಲ್ಲ ಕಣ್ಣಿನೂ ಇಲ್ಲ. ಅದು ಯಾಕಡೆ ಬೇಕಾದ ಕಡೆ ಹೋಗೋದು ಹೋಗೋದಾಗ್ತಿತ್ತು. ಅದಕ್ಕೆ ಇದಕ್ಕೆ ಕಡಿವಾಣ ಹಾಕೋಣ ಅನ್ನೋ ಒಂದು ಒಳ್ಳೆಯ ದೃಷ್ಟಿಕೋನ ಇಟ್ಕೊಂಡು ದೇಶದಲ್ಲಿ ನಮ್ಮ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ನರೇಂದ್ರ ಮೋದಿಯವರು ವಿ ಬಿ ಜಿ ರಾಮ್ಜಿ ಹೆಸರಿನ ವಿಕಸಿತ ಭಾರತ ಗ್ಯಾರಂಟಿ ಫಾರ್ ರೋಜ್ಗಾರ್ ಯೋಜನೆಯನ್ನು ಅಮೆಂಡ್ಮೆಂಟಿಗೆ ತಂದು ಇವತ್ತು ಈ ದೇಶದಲ್ಲಿರ್ತಕ್ಕಂಥ ಜನರಿಗೆ, ಬಡವರಿಗೆ ಮತ್ತು ಈ ದೇಶದ ಫಾದರ್ ಆಫ್ ನೇಷನ್ ಅಂತ ಏನು ಹೇಳ್ತೇವೆ ಮಹಾತ್ಮ ಗಾಂಧೀಜಿಯವರಿಗೆ ಗೌರವ ತಂದು ಕೊಡ್ತಕ್ಕಂಥ ಕೆಲಸ ನರೇಂದ್ರ ಮೋದಿಯವರು ಮಾಡಿದ್ದಾರೆ ಅಂತಕ್ಕಂಥ ಮಾತವನ್ನು ಈ ಸಂದರ್ಭದಲ್ಲಿ ನಾನು ಸ್ಪಷ್ಟವಾಗಿ ಹೇಳ್ತೀನಿ. ಆಮೇಲೆ ಇದ್ರದ್ದು ಸವಿಸ್ತಾರವಾಗಿ ನಿಮ್ಮೆಲ್ಲರಿಗೂ ಕೂಡ ಒಂದು ನೋಟನ್ನು ಕೊಡಬೇಕು ಅಂತೇಳಿ ನಾನು ತೀರ್ಮಾನ ಮಾಡಿ ಒಂದು ನಿಮ್ಮೆಲ್ಲರಿಗೂ ಕೂಡ ಹಂಚಿಕೆ ಮಾಡ್ತಕ್ಕಂಥ ಕೆಲಸ ನಮ್ಮ ಸ್ನೇಹಿತರು ಮಾಡ್ತಾರೆ. ಈಗ ಒಟ್ಟಾರೆ ಹೇಳೋದಾದರೆ ಇದು ಏನಪ್ಪಾ ಅಂತಂದ್ರೆ, ಮೊದಲು ಕೇಂದ್ರ ಮತ್ತು ರಾಜ್ಯಗಳ ಎರಡ ಸಂಯೋಜಿತನೆಯಲ್ಲಿ ಈ ಒಂದು ಯೋಜನೆ, ಹಿಂದಿನ ಯೋಜನೆ ನಡಿಬೇಕಾಗಿತ್ತು. ಆದರೆ ರಾಜ್ಯ ಸರ್ಕಾರ ಯಾನೋ ಏನೂ ಒಂದು ದುಡ್ಡನ್ನು ಅದಕ್ಕೆ ಸಹ ಸಹಕಾರ ಮಾಡಲಿಲ್ಲ ಅನ್ನೋ ಕಾರಣಕ್ಕೆ ಇವತ್ತು ಈ ಕಾನೂನಿನಲ್ಲಿ ಹಿಂದೆ ಇತ್ತು ಇದು ಆರು ಮತ್ತು ಅರವತ್ತು ಮತ್ತು ನಲವತ್ತು ಇದ್ರೂ ಕೂಡ ಅದು ಪ್ರ ಪ್ರ ಸರಿ ಸರಿಯಾಗಿ ನಡೀಲಿಲ್ಲ. ಆದರೆ ಈಗ ಕಡ್ಡಾಯವಾಗಿ ದೇಶದ ಭಾರತ ದೇಶದ ಏನು ಪ್ರಧಾನಮಂತ್ರಿಗಳದಾರ, ಭಾರತೀಯ ಜನತಾ ಪಕ್ಷದ ಪ್ರಧಾನಮಂತ್ರಿಗಳದಾರ, ಅವರಿಂದ ಅರವತ್ತು ಪರ್ಸೆಂಟು ನಲವತ್ತು ಪರ್ಸೆಂಟು ರಾಜ್ಯ ಸರ್ಕಾರ ವಹಿಸಬೇಕು ಅಂತಕ್ಕಂಥ ತೀರ್ಮಾನವಾಗಿ ಇದ್ರ ಹಿಂದೆ ಇದ್ರ ಹಿಂದೆ ಆಗ್ತಕ್ಕಂಥ ಏನು ದುರುದ್ದೇಶ ಇತ್ತು, ಸರಿಯಾಗಿ ಅಲ್ಲಿ ಲೆಕ್ಕಾಚಾರ ಇಡ್ತಿರ್ಲಿಲ್ಲ. ಆಮೇಲೆ ಯಾರು ಯಾವ ಯಾವ ಕಾಂಟ್ರಾಕ್ಟ್ ಬೇಕಾದರೂ ಏನು ಕೊಟ್ಟ ಹೆಸರುಗಳನ್ನು ದಾಖಲಿಸಿ ಪಗಾರ ತಗೋತಿದ್ರು. ಇವೆಲ್ಲವಕ್ಕೂ ಕೂಡ ಕಡಿವಾಣ ಹಾಕಲಿಕ್ಕೆ ಇದು ತಂದಿರತಕ್ಕಂಥ ಒಂದು ಇದು ಏನಪ್ಪ ಅಂದ್ರೆ ಅಮೆಂಡ್ಮೆಂಟು. ಆಮೇಲೆ ಇದರಲ್ಲಿ ಏನಪ್ಪ ಅಂದ್ರೆ ಇದು ಈ ಕೆಲಸ ಈ ಕೆಲಸ ಏನಪ್ಪ ಅಂದ್ರೆ ಈಗ ಬಾರಿ ಹಿಂದೆ ಏನಿತ್ತು, ಬರೇ ಲೇಬರಿಗೆ ಹಚ್ಚಿ ಅದು ಕೆಲಸ, ಅದು ಕೆರಿನೋ ಮತ್ತೊಂದು ಮಾಡತಕ್ಕಂಥ ಕೆಲಸ ಇತ್ತು. ಈ ಯೋಜನೆಯಲ್ಲಿ ಹಾಗಿಲ್ಲ. ಮಹಾತ್ಮ ಗಾಂಧೀಜಿಯವರು ಕಂಡಿರ್ತಕ್ಕಂಥ ಏನು ಈ ದೇಶದ ಕನಸಿತ್ತು, ಆ ಕನಸಿನ ಕನಸಿಗೆ ಒಂದು ಸ್ಫೂರ್ತಿಯನ್ನು ಕೊಡ್ತಕ್ಕಂಥ ಕೆಲಸವನ್ನು ಈ ಒಂದು ಕಾನೂನಿನಲ್ಲಿ ತಿದ್ದುಪಡಿಯಲ್ಲಿ ಮಾಡಲಾಗಿದೆ. ಏನಪ್ಪ ಅಂದರೆ ಹಿಂದೆ ಈ ರಸ್ತೆಗಳು, ಹಳ್ಳಿನಲ್ಲಿ ರಸ್ತೆಗಳು ಮಾಡಲಿಕ್ಕಿರಲಿಲ್ಲ, ಆಮೇಲೆ ಏನು ಗಟರಗಳನ್ನು ಮಾಡ್ತಕ್ಕಂಥ ಯೋಜನೆ ಇರಲಿಲ್ಲ. ಆದರೆ ಇದು ಈ ಹೊಸ ಕಾನೂನಲ್ಲಿ ಇದನ್ನೆಲ್ಲವನ್ನು ಕೂಡ ಅಳವಡಿಸ್ಯಾರ ಅಂತೇಳಿ ನಾನು ಹೇಳಲಿಕ್ಕೆ ಬಯಸ್ತೀನಿ. ಇದರ ಬಗ್ಗೆ ಸಂಪೂರ್ಣವಾದಂಥ ಒಂದು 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 ನೋಟವನ್ನು ನಾನು ಕೊಟ್ಟಿದ್ದೀನಿ. ದಯವಿಟ್ಟು ತಾವೆಲ್ಲರೂ ಕೂಡ ಆಲಿಸಿ ನೋಡಬೇಕು ಅಂತಕ್ಕಂಥ ಮಾತು ಹೇಳ್ತಿದ್ದೀನಿ. ಅದ್ರ ಜೊತೆಗೆ ಇವತ್ತು ರವಿಯವರು ನನ್ನ ಸ್ನೇಹಿತರು, ಏನು ನಮ್ಮ ಎಸ್ ಟಿ ಮೋರ್ಚಾ ಅಧ್ಯಕ್ಷರದರ, ಅವರು ಕೂಡ ಒಂದು ನಾಲ್ಕು ಮಾತು ಹೇಳಬೇಕು ಅಂತೇಳಿ ನಾನು.
ಪಕ್ಷದ ಮುಖಂಡರೇ, ಎರಡು ಸಾವಿರದ ಹದಿನಾರರಿಂದ ಎರಡು ಸಾವಿರದ ಇಪ್ಪತ್ತೈದರವರೆಗೆ ನಮ್ಮ ದೇಶದಲ್ಲಿ ಹಲವಾರು ಬಿಲ್ಲುಗಳು ತರುವ ಮುಖಾಂತರ ಈ ದೇಶದ ಸರ್ವಾಂಗೀಣ ಅಭಿವೃದ್ಧಿಯಾಗಿರ್ತಕ್ಕಂಥದ್ದು ನಮ್ಮ ದೇಶಕ್ಕಷ್ಟೇ ಅಲ್ಲ, ಇಡೀ ವಿಶ್ವವನ್ನೇ ಅದನ್ನು ಮೆಚ್ಚಿರ್ತಕ್ಕಂಥ ನಾವು ನೀವೆಲ್ಲ ನೋಡ್ರಿ ನೋಡಿರ್ತಕ್ಕಂಥದ್ದು. ಆದರೆ ಕಳೆದ ಚಳಿಗಾಲದ ಅಧಿವೇಶನದಲ್ಲಿ ಒಂದು ಹೊಸ ಬಿಲ್ಲನ್ನು ಘೋಷಣೆ ಮಾಡಲಾಗಿದೆ. ಏನಪ್ಪ ಅಂತಂದರೆ ಎರಡು ಸಾವಿರದ ನಲವತ್ತೇಳು target two thousand forty seven ಅಂದರೆ ಎರಡು ಸಾವಿರದ ನಲವತ್ತೇಳಕ್ಕೆ ನಮ್ಮ ದೇಶಕ್ಕೆ ಸ್ವತಂತ್ರ ಸಿಕ್ಕು ನೂರು ವರ್ಷಗಳಾಗಿರ್ತಕ್ಕಂಥ ಇತಿಹಾಸದ ಒಂದು ಸಂಭ್ರಮದಲ್ಲಿ ಅಂದು ಗಾಂಧೀಜಿಯವರು ಕಂಡಿರ್ತಕ್ಕಂಥ, ಸಾಹೇಬ್ರು ಹೇಳ್ದಂಗೆ ಗಾಂಧೀಜಿಯವರು ಕಂಡಿರ್ತಕ್ಕಂಥ ಕನಸು, ಯಾವಾಗ ಗ್ರಾಮೀಣ ಭಾಗು ಹಾಗೂ ರೈತಾಪಿ ವರ್ಗ ಅಭಿವೃದ್ಧಿ ಆಗ್ತದೆ ಅವಾಗ ಮಾತ್ರ ಈ ದೇಶ ಸಂಪೂರ್ಣ ಅಭಿವೃದ್ಧಿ ಆಗ್ತದೆ ಅನ್ನುವಂಥ ಏನು ಅವರ ಕಲ್ಪನೆ ಇತ್ತು, ಅದನ್ನು ಮನಗಂಡಿರ್ತಕ್ಕಂಥ ನಮ್ಮ ದೇಶದ ಪ್ರಧಾನಮಂತ್ರಿ ಆಗಿರ್ತ ನರೇಂದ್ರ ಮೋದಿಜಿಯವರು ವಿ ಪಿ ಜಿ ರಾಮ್ಜಿ ಅನ್ನುವಂಥ ಒಂದು ಬಿಲ್ಲನ್ನು ಮಂಡನೆ ಆಗಿರ್ತಕ್ಕಂಥದ್ದು ತಮ್ಮೆಲ್ಲರಿಗೂ ಗೊತ್ತಿರ್ತಂಥ ವಿಷಯ. ಆದರೆ ಇದನ್ನೇ ಕಾಂಗ್ರೆಸ್ ಪಕ್ಷದವರು ಅದನ್ನು ಟೀಕಿಸುವಂಥ ವ್ಯವಸ್ಥೆಯನ್ನು ಅವರು ಈ ದೇಶದಲ್ಲಿ ಮಾಡಿರ್ತಕ್ಕಂಥದ್ದು ಸಹಿತ ಎಲ್ಲ ಕಡೆ ನಾವು ಇವತ್ತಿನ ಕೇಳಕತ್ತಿದ್ವಿ. ಅಂದರೆ ಟೀಕಿಸ್ಬೇಕಂತಂದ್ರೆ ಮೊದಲು ಒಬ್ಬ ಕೂಲಿ ಕಾರ್ಮಿಕನಿಗೆ ಒಂದು ವರ್ಷಕ್ಕೆ ನೂರು ದಿನ ಉದ್ಯೋಗ ಕೊಡುವಂಥದ್ದನ್ನು ಮೊದಲಿನ ಏನು ಇವತ್ತು ನಾವು ಅದನ್ನು ನರೇಗಾ ಅನ್ನುವಂಥ ಯೋಜನೆಗಳನ್ನು ಬದಲಾವಣೆ ಮಾಡಿ ವಿ ಬಿ ಜಿ ರಾಮ್ಜಿ ಮಾಡಿರ್ತೀವಿ. ಅದರಲ್ಲಿ ಒಂದು ನೂರು ಮಾನವ ದಿನಗಳನ್ನು ಕೊಡುವಂಥ ಕೆಲಸ ಮೊದಲಿತ್ತು. ಆದರೆ ಈಗ ಕೊಟ್ಟ ನರೇಂದ್ರ ಮೋದಿಜಿಯವರು ಹೊಸ ಬಿಲ್ಲಲ್ಲಿ ಕೊಟ್ಟಿರ್ತಕ್ಕಂಥದ್ದು ಎಷ್ಟು? ಒಂದು ನೂರ ಇಪ್ಪತ್ತೈದು ದಿನಗಳು. ಅಂದರೆ ಬಡ ಕೂಲಿ ಕಾರ್ಮಿಕರಿಗೆ ಇಪ್ಪತ್ತೈದು ದಿನ ಹೆಚ್ಚಿಗೆ ಕೊಟ್ಟದಕ್ಕಾಗಿ ಕಾಂಗ್ರೆಸ್ ಸರ್ಕಾರ ಟೀಕಿಸ್ತಾ ಇದ್ವಿ ಅನ್ನುವಂಥ ಚರ್ಚೆ ಇವತ್ತಿನ ದಿನ ನಾವೆಲ್ಲ ಮಾಡಬೇಕಾಗಿದೆ. ಮುಂದುವರೆದಿರ್ತಕ್ಕಂಥದ್ದು ಮೊದಲು ಕೂಲಿ ಕಾರ್ಮಿಕ ಏನು ಕೆಲಸ ಮಾಡಿದ್ದ ಒಂದು ಎಮ್ ಐ ಎಸ್ ಅಲ್ಲಿ ಅಪ್ಡೇಟ್ ಆದಮೇಲೆ ಅವನಿಗೆ ಹದಿನೈದು ದಿನದಲ್ಲಿ ಅವನಿಗೆ ಕೂಲಿಯನ್ನು ಪಾವತಿ ಮಾಡಬೇಕಂತ ಕಾನೂನು ಇದ್ರೂ ಸಹಿತ ಸುಮಾರು ಮೂರರಿಂದ ನಾಲ್ಕು ತಿಂಗಳಗಟ್ಟಲೆ ವಿಳಂಬ ಆಗಿ ಅವ್ರು ಪಾವತಿ ಆಗಿರ್ಲಾರ್ತಕ್ಕಂಥ ಸಂದರ್ಭಗಳನ್ನು ಸಹಿತ ನಾವೆಲ್ಲ ಈ ಈ ಹಿಂದಿನ ಒಂದು ಯೋಜನೆಯಲ್ಲಿ ನಾವು ನೋಡಿರ್ತಕ್ಕಂಥದ್ದು. ಆದರೆ ಈ ಹೊಸ ಬಿಲ್ಲಲ್ಲಿ ಏನಿದೆ, ಕನಿಷ್ಠ ಎಂಟು ಹತ್ತು ದಿನಗಳ ಒಳಗಾಗಿ ಬಿಲ್ ಆಗಬೇಕು. ಯಾವುದೇ ಒಂದು ಟೆಕ್ನಿಕಲ್ ಇಶ್ಯೂ ಹೋದ್ರೆ ಇಪ್ಪತ್ನಾಲ್ಕು ದಿನಗಳ ಒಳಗಾಗಿ ಆ ಕೂಲಿ ಕಾರ್ಮಿಕನ ಖಾತೆಗೆ ನೇರವಾಗಿ ದುಡ್ಡನ್ನು ಹಾಕುವಂಥದ್ದನ್ನ ಈ ಈ ಯೋಜನೆಯಲ್ಲಿ ಬಂದಿರತಕ್ಕಂಥದ್ದು. ಏನಾಗಿತ್ತಪ್ಪ ಮೊದಲೇ ಸಾಹೇಬ್ರು ಹೇಳ್ದಂಗೆ ಅಂದ್ರೆ ಹಿಂದಿನ ದಿನಮಾನಗಳಲ್ಲಿ ಈ ಗುತ್ತಿಗೆದಾರರ ಹಾವಳಿ ಹೆಚ್ಚಾಗಿ ಹೊರಗಿನಿಂದನೇ ಈ ಜಾಬ್ ಕಾರ್ಡನ್ನು ಮಾಡಿ ನಿಜವಾದ ಏನು ಆ ವ್ಯಕ್ತಿ ಇರ್ತಾನೆ, ದುಡ್ಲಿಕ್ಕೆ ಏನು ಕೆಲಸ ಇಲ್ಲ ಹಳ್ಳಿಗಳಲ್ಲಿ, ಆ ವ್ಯಕ್ತಿಗನ್ನೇ ಜಾಬ್ ಕಾರ್ಡ್ ಮಾಡದೇನೆ ಅವನೇ ಡೂಪ್ಲಿಕೇಟ್ ಆಗಿ ಜಾಬ್ ಕಾರ್ಡ್ ಮಾಡಿ ಅದನ್ನು ಹೆಬ್ಬಟ್ಟಿಟ್ಟು ದುಡ್ಡು ತೆಗೆಯುವಂಥ ಪರಿಸ್ಥಿತಿ ಈ ದೇಶದಲ್ಲಿ ಹಿಂದೆ ನಿರ್ಮಾಣ ಆಗಿರ್ತಕ್ಕಂಥದ್ದು, ಹಿಂದಿರ್ತಕ್ಕಂಥ ಸರ್ಕಾರ ಇದ್ದಾಗ ನಿರ್ಮಾಣ. ಅದನ್ನ ಮನಗಂಡಿರ್ತಕ್ಕಂಥ ಮೋದಿಜಿಯವರು ಇವತ್ತಿನ ಇದನ್ನು ಬದಲಾವಣೆ ತಂದಿದ್ದಾರೆ. ಮತ್ತು ಮುಂದುವರೆದು ಇವತ್ತು ನಮ್ಗೆ ರೈತಾಪಿ ವರ್ಗಕ್ಕೆ ಗ್ರಾಮೀಣ ಭಾಗದಲ್ಲಿ ಯೋಜನೆ ಇಂಪ್ಲಿಮೆಂಟ್ ಇರೋದ್ರಿಂದ ರೈತಾಪಿ ವರ್ಗಕ್ಕೆ ಯಾವುದೇ ಥರದ ಒಂದು ಕೂಲಿ ಕಾರ್ಮಿಕರು ಸಿಗ್ಲಾರದಂಥ ಒಂದು ಪರಿಸ್ಥಿತಿ ಇದ್ದ ಸಂದರ್ಭ ಅದನ್ನು ಮನಗಂಡಿರ್ತಕ್ಕಂಥ ನಮ್ಮ ಪ್ರಧಾನಿಗಳು ಒಂದು ವರ್ಷಕ್ಕೆ ಅರವತ್ತು ದಿನ ಇದಕ್ಕೆ ವಿರಾಮ ಕೊಡುವಂಥ ಕೆಲಸವನ್ನ ಈ ಬಿಲ್ಲಲ್ಲಿ ತಂದಿದ್ದಾರೆ. ಹೇಗಪ್ಪ ಅಂದ್ರೆ ಅದು ಬಿತ್ತಣಿಕೆ ಆಗುವಂಥ ಸಂದರ್ಭದಲ್ಲಿ ಅಂದ್ರೆ ಕೂಲಿಕಾರರಿಗೆ ಪರಿಪೂರ್ತಿ ಕೆಲಸ ಇರಬೇಕು, ಆ ನಮ್ಮ ರೈತಾಪಿ ವರ್ಗಕ್ಕೂ ಸಹಿತ ನಾವು ಅವರ ಹೊಲಗಳಲ್ಲಿ ಗದ್ದೆಗಳಲ್ಲಿ ಕೆಲಸ ಆಗಬೇಕು ಅನ್ನೋ ಒಂದು ದೃಷ್ಟಿಕೋನ ಇಟ್ಟುಕೊಂಡು ಅರವತ್ತು ದಿನಗಳ ಕಾಲ ಆ ಒಂದು ವಿರಾಮ ಇಡುವಂಥ ಕೆಲಸವನ್ನ ಸನ್ಮಾನ್ಯ ಶ್ರೀ ಮೋದಿಜಿ ಅವರು ಈ ಯೋಜನೆ ತಂದಿರತಕ್ಕಂಥದ್ದು. ಈಗ ವಿಷಯ ಏನಪ್ಪಾ ಅಂತಂದ್ರೆ ಕಾಂಗ್ರೆಸ್ ಅವರು ವಿರೋಧ ಮಾಡಿರ್ತಕ್ಕಂಥದ್ದು ಏನು, ಇದು ಅಂದ್ರೆ ಹಳ್ಳಿಗಳಲ್ಲಿ ಪಂಚಾಯತ್ ಮೆಂಬರ್ಗಳ ಅಧಿಕಾರ ಕಸ್ಕೊಂಡ್ರು, ಹಳ್ಳಿಗಳ ಅಭಿವೃದ್ಧಿ ಆಗೋದನ್ನ ಕಸ್ಕೊಂಡ್ರು, ಜನರಿಗೆ ಉದ್ಯೋಗವನ್ನ ಕಸ್ಕೊಂಡ್ರು ಅನ್ನುವಂಥ ಮಾತನ್ನ ಇವತ್ತು ಕಾಂಗ್ರೆಸ್ ನಾಯಕರು ಹೇಳ್ತಕ್ಕಂಥದ್ದು ನಾವು ನೀವೆಲ್ಲ ಗಮನಿಸಿದ್ದೀವಿ. ಹೇಗೆ ಕಸ್ಕೊಂಡಂಗೆ ಆಗ್ತದೆ? ನೂರು ದಿನ ಇರ್ತಕ್ಕಂಥ ಕೂಲಿಯನ್ನ ನೂರ ಎಪ್ಪತ್ತೈದು ದಿನ ಮಾಡಿದ್ರೆ ಕಸ್ಕೊಂಡಂಗೆ ಹೆಂಗಾಗ್ತದೆ ಅನ್ನುವಂಥದ್ದನ್ನ ಈ ದೇಶದ ಜನ ಅದನ್ನ ಬಹಳ ಗಂಭೀರವಾಗಿ ಪರಿಗಣಿಸ್ಲಿಕ್ಕತ್ತಾರ ಅನ್ನುವಂಥ ಮಾತನ್ನು ಹೇಳೋದ್ರ ಜೊತೆಗೆ ಎರಡ್ ಸಾವಿರದ ಹದಿಮೂರರಲ್ಲಿ ಸಿ ಎ ಜಿ ಅತಿ ಏನು ಒಂದು ನಮ್ಮ ಇದೆ ಇದೆ ಅದರ ಪ್ರಕಾರ ಒಂದು ಒಂದು ರಿಪೋರ್ಟ್ ಇದೆ. ಏನದಪ್ಪ ಅಂತಂದ್ರ ನರೇಗಾ ಯೋಜನೆಯಲ್ಲಿ ಸಂಪೂರ್ಣ ಭ್ರಷ್ಟಾಚಾರದಲ್ಲಿ ಮುಳುಗಿದೆ, ಗುತ್ತಿಗೆದಾರರು ತಮಗೆ ಬೇಕಾಬಿಟ್ಟಿ ಅದನ್ನ ಮಾಡಿಕೊಂಡು ಬಿಟ್ಟು ತಾವೇ ದುಡ್ಡು ತೆಗಿಲಿಕತ್ತಾರ ಅನ್ನುವಂಥದ್ದನ್ನ ಎರಡ್ ಸಾವಿರದಲ್ಲಿ ಅಂದಿನ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ರಿಪೋರ್ಟ್ ಕೊಟ್ಟಿರ್ತಕ್ಕಂಥದ್ದು. ಇದೆಲ್ಲನ್ನ ಮನಗಂಡು ಮತ್ತು ಗ್ರಾಮೀಣ ಭಾಗದಲ್ಲಿ ಗ್ರಾಮೀಣ ಭಾಗದ ಹೇಗಿತ್ತು, ಬರೇ ನಾವು ಒಂದು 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 ಉದಾಹರಣೆ ಹೇಳ್ತೀನಿ. ಒಂದು ಕೋಟಿ ರೂಪಾಯಿ ಒಂದು ಪಂಚಾಯತಿಗೆ ಅನುದಾನವನ್ನ ಈ ನರೇಗಾ ಯೋಜನೆ ಹಿಂದಿರ್ತಕ್ಕಂಥ ನರೇಗಾ ಯೋಜನೆಯಲ್ಲಿ ಬಂದಾಗ ಹತ್ತು ಪರ್ಸೆಂಟ್ ಅಷ್ಟೇ ನಾವು ರಸ್ತೆ ಕಾಮಗಾರಿಗಳಿಗೆ ಮಾಡುವಾಗ ಇನ್ನು ತೊಂಬತ್ತು ಪರ್ಸೆಂಟ್ ಬರೀ ಗುಂಡಿಗಳೇ ತೆಗೆಯುವಂತ ಕೆಲಸಕ್ಕೆ ನಾವು ಇಡಬೇಕಾಗಿತ್ತು. ಈಗ ಏಸು ದಿನ ಬರೀ ಗುಂಡಿಗಳೇ ತೆಗೆಯುವುದು, ಗುಂಡಿಗಳ ಅದು ಸಂಪೂರ್ಣ ಭ್ರಷ್ಟಾಚಾರದಲ್ಲಿ ಆಗೋದ್ರಿಂದ ಅದನ್ನ ಪರಿಶೀಲನೆ ಮಾಡಿ ಇವತ್ತಿನ ದಿನ ರಸ್ತೆಗಳು ಮತ್ತು ಇನ್ಫ್ರಾಸ್ಟ್ರಕ್ಚರ್ ಅಂದ್ರೆ ಕಟ್ಟಡಗಳು, ಹಳ್ಳಿಗಳಲ್ಲಿ ಇವತ್ತು ಅಂಗನವಾಡಿ, ಸ್ಕೂಲು, ಟಾಯ್ಲೆಟ್ ಎಲ್ಲ ಮೂಲಭೂತ ಸೌಕರ್ಯಗಳಿರ್ತಕ್ಕಂಥ ಡ್ರೈನೇಜು ಇವೆಲ್ಲವನ್ನ ಗಮನದಲ್ಲಿಟ್ಟುಕೊಂಡು ಎರಡ್ ಸಾವಿರದ ನಲವತ್ತೇಳಕ್ಕೆ ಸಂಪೂರ್ಣ ನಾವು ಗ್ರಾಮಗಳ ಅಭಿವೃದ್ಧಿ ಆಗಬೇಕನ್ನೋ ದೃಷ್ಟಿಕೋನ ಇಟ್ಟುಕೊಂಡು ಇವತ್ತಿನ ದಿನ ಅದನ್ನ ಬದಲಾವಣೆ ಯೋಜನೆಯಲ್ಲಿ ಮೇನ್ ಇದ್ರ ಉದ್ದೇಶನೇ G P S board board ಅಂದ್ರೆ ಮೇನ್ ಪೋಲಾಗದನ್ನ ತಪ್ಪಿಸುವ ಉದ್ದೇಶನೇ, ಭ್ರಷ್ಟಾಚಾರವನ್ನ ನಿರ್ಮೂಲ ನಿಲ್ಲಿಸುವಂತ ಉದ್ದೇಶನೇ ಈ ಹೊಸ ಬಿಲ್.
ಅಲ್ಲಲ್ಲ, ಒಂದು ಬದಲು ಯಾಕೆ ಮಾಡಿದ್ರು ಅಂದ್ರೆ ಗಾಂಧೀಜಿಯವರು ತಮ್ಮ ಜೀವ ಇರುವವರೆಗೂ ಕೂಡ ಕೊನೆ ಗಳಿಗೆಯಲ್ಲಿ ಕೂಡ ಹೇ ರಾಮ್ ಅಂತ ಹೇಳಿ ಹೇಳಿದ್ರೆ ಇಲ್ಲ ಅವರು ನಾಯಕ್ ಅಲ್ಲರಿ
ಅದ ರಾಮನ ಹೆಸರಲ್ಲಿ ರಾಜಕೀಯ ಮಾಡ್ತೀರಿ ನೀವು ಅಂತ.
ಯೋಜನೆಯಲ್ಲಿ ಗಾಂಧಿ ಹೆಸರೆಲ್ಲ ಐತೆ ಸರ್. ಹಂಗಾದ್ರೆ ಯೋಜನೆ ಹೆಸರಲ್ಲಿ ಗಾಂಧಿ ಹೆಸರೆಲ್ಲ ಐತೆ ಈಗ.
ರಾಮ್ ರೇ ಅಂದವ್ರು ಯಾರು?
ಅಲ್ಲ, ಕೊಂದೋರ್ ಆಯ್ತು ಈಗ.
ಹಾ, ಅಲ್ರಿ ಕೊಂದವ್ರು ಹೇಳಿಲ್ರಿ, ನಾ ಅಂದವ್ರು ಯಾರು ಅಂದೆ. ಹೇ ರಾಮ್ ಅಂತ ಅಂದವ್ರು ಯಾರು? ಗಾಂಧೀಜಿ ಅಂದ್ರು, ಗಾಂಧಿ ತಾತ ಅಂದ್ರು.
ಅಲ್ಲ, ಅಂದ್ರೆ ಅವ್ರು ಅಂದ್ರೆ ಈಗ
ಸರ್, ಯೋಜನೆಯ ರೂಪರೇಷೆ ಬದಲಾದಾಗ ಅಲ್ಲ ಸರ್,
ಈಗ ಯೋಜನೆ ಹೆಸರಲ್ಲಿ ನೀವು ಹೇಳಕತ್ತೀರಿ.
ಕೆಲವು ಬದಲು ಮಾಡು.
ನರೇಗಾ ಇಟ್ ಕೇಸಿಂದ ಯೋಜನೆ ರೂಪರೇಷೆ ಬದಲಾದಾಗ ಹೆಸರು ಬದಲಾವಣೆ ಆದಾಗ ಅದಕ್ಕೊಂದು ಅದಕ್ಕೊಂದು ಶಕ್ತಿ ಬರ್ತದೆ.
ಈಗ ವಿಕಸಿತ ಭಾರತದ ಉದ್ದೇಶ ಇಟ್ಕೊಂಡು, ಭಾರತ ವಿಕಸಿತ ಆಗ್ಬೇಕನ್ನೋ ಉದ್ದೇಶ ಇಟ್ಕೊಂಡು ಮಾಡಿರ್ತಕ್ಕಂಥ ಸರ್.
ಅದೇ ಬದಲಾವಣೆ ಮಾಡೋದು ಅಂತ
ವಿಕಸಿತ ಭಾರತದ ಉದ್ದೇಶ ಎರಡ್ ಸಾವಿರದ ನಲವತ್ತೇಳಕ್ಕೆ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕ ನೂರು ವರ್ಷ ಆಗ್ತದೆ ಸಂಪೂರ್ಣ. ಈಗ ಈಗ ನಮ್ಮ ಸಾಹೇಬರು ಜಿಲ್ಲೆಗೆ ಏಳು ನ್ಯಾಷನಲ್ ಹೈವೇ ತಂದಿದ್ದಾರೆ. ಏಳು ನ್ಯಾಷನಲ್ ಹೈವೇ ಹೈವೇಗಳಾದವು, ಗ್ರಾಮಗಳ ರಸ್ತೆಗಳು, ಈಗ ಗ್ರಾಮಗಳ ಸಹಿತ ಈಗ ಹೈವೇಗಳಾದ ಇನ್ನು ಗ್ರಾಮಗಳ ಸಹಿತ ಕೇಂದ್ರ ಸರ್ಕಾರ, ಯಾಕಂದ್ರೆ ರಾಜ್ಯ ಸರ್ಕಾರ ಅಂದ್ರೆ ಏನು ಮಾಡೋದಿಲ್ಲ, ಇದೆಲ್ಲ ತಿಳಿದಂತ ಮಾತು. ಕಳೆದ ಒಂದು ಮೂರ್ನಾಲ್ಕು ತಿಂಗಳಲ್ಲಿ ರೈತ ರೈತರು ಬಂದು ಪಂಚಾಯತಿ ಮುಂದೆ ಹೋರಾಟ ಮಾಡ್ಲಕತ್ತಿದ್ರು. ಅವ್ರೇನು ಉದ್ದೇಶ, ಅವ್ರ ಸ್ವಾರ್ಥ ಏನೂ ಇರಲಿಲ್ಲ. ಅವರು ನಮ್ಮ ಗ್ರಾಮಗಳಿಂದ ರಸ್ ಹೊಲಗಳಿಂದ ಒಳ ರಸ್ತೆಗಳು, ಅಂದ್ರೆ ಊರದಿಂದ ಹೊಲಗೆ ಹೋಗುವಂಥ ರಸ್ತೆಗಳು ಮಾಡಿ ಕೊಡ್ರತ್ ಹೋರಾಟ ಮಾಡಿದ್ರು. ನರೇಗಾ ಯೋಜನೆ ಮಾಡ್ಬೇಕಂದ್ರೆ ರಿಸ್ಟ್ರಿಕ್ಷನ್, ಅಂದ್ರೆ ನೀವು ಹತ್ತು ಪರ್ಸೆಂಟ್ ಅಟ್ಟೆ ರಸ್ತೆ ಮಾಡಬೇಕು, ಒಂದು ಕೋಟಿ ಇದ್ರೆ ಹತ್ತು ಲಕ್ಷ ಅಟ್ಟೆ ಮಾಡ್ಬೇಕು, ಅದು ಹೆಂಗೆ ಮಾಡ್ಲಿಕ್ಕೆ ಆಗ್ತದೆ ಅನ್ನುವಂಥ ಮೇಲಾಧಿಕಾರಿ ಮಾತಾಡ್ಸಿದ ಇದು ಆಗೋದಿಲ್ಲ ಅನ್ನುವಂಥ ಏನು ಅವತ್ತಿನ ನಮ್ಮ ಪಂಚಾಯತಿಯಲ್ಲಿ ಅಂದರು. ಅದನ್ನೇ ಇವತ್ತು ಇದೆಲ್ಲ ಇದೆಲ್ಲ ವಿಷಯಗಳನ್ನ ಕ್ರೋಢೀಕರಿಸಿ ಪ್ರಧಾನಮಂತ್ರಿಗಳು ಇವತ್ತಿನ ದಿನ ಆ ರಿಸ್ಟ್ರಿಕ್ಷನ್ ಎಲ್ಲ ತೆಗೆದು ರಸ್ತೆಗಳಾಗಲಿ ಮೂಲಭೂತ ಸೌಕರ್ಯಗಳನ್ನು ಎಲ್ಲ ಒಳಗೊಂಡಂತ ಈ ಒಂದು ಅಭಿವೃದ್ಧಿ ಗ್ರಾಮೀಣ ಎರಡು ಸಾವಿರದ ನಲವತ್ತೇಳರ ಒಳಗೆ ಈ ಸಂಪೂರ್ಣ ಗ್ರಾಮವನ್ನು ಅಭಿವೃದ್ಧಿ ಆಗುವಂಥ ದೃಷ್ಟಿಕೋನ ಅವರು ಮಾಡಿದ್ದಾರೆ. ಹೀಗಾಗಿ ಕಾಂಗ್ರೆಸ್ ಅವರು ಮಾಡಿರ್ತಕ್ಕಂಥ ಆರೋಪಗಳೆಲ್ಲ ಸುಳ್ಳಿರೋದ್ರಿಂದ ಇದೊಂದು ಗ್ರಾಮೀಣಕ್ಕೆ ಒಂದು ಅಭಿವೃದ್ಧಿ ಪೂರದ ಪೂರಕವಾಗಿರ್ತಕ್ಕಂಥ ಯೋಜನೆ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಚ್ಛೆಪಡ್ತೀನಿ.
ನನ್ನ ಸುಂದರವಾದ ಪುಟಿ. ಬಾಪಾ.
ಆ <laughs> ಬಾಮ.
ಇದು ಹಲ್ದಿಗಲ್ವೇ?
ಆ, ಇದು ಮೆಹಂದಿ,
ಹ್ಮ್ ಇದು
ಅದು ರಿಸೆಪ್ಷನ್ಗೆ.
<laughs> ಇದು ಯಾವುದಕ್ಕೆ? For me? <laughs>
Sultan Diamonds and Gold. Your life, your moments. Treasure the golden moments of your life.